ಸ್ನೇಹಿತರೆ, ಹಾಗೂ ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ಸರಳ ಸಮೀಕರಣಗಳು ಘಟಕ ಸಂಬಂಧಿಸಿದಂತೆ ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಸರಳ ಸಮೀಕರಣಗಳು ಘಟಕ ಸಂಬಂಧಿಸಿದಂತೆ ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರರ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ.
ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರು, ಅದರಲ್ಲಿ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಮುಂದಿನ ಸಮೀಕರಣಗಳನ್ನು ಬಿಡಿಸಿ. ಎ ಪ್ರಶ್ನೆ, ಎರಡು ವಾಯ್ ಪ್ಲಸ್ ಐದು ಅಪಾನ್ ಎರಡು is equal to ಮೂವತ್ತೇಳು ಅಪಾನ್ ಎರಡು. ಈಗ ಫೈವ್ ಅಪಾನ್ ಟು ಅದೇನದಲ್ಲ, ಅದನ್ನು ಬಲಭಾಗಕ್ಕೆ ಒಯ್ಯೋಣ. ಬಲಭಾಗಕ್ಕೆ ಹೋದಾಗ ಪ್ಲಸ್ ಇದ್ದದ್ದು ಮೈನಸ್ ಆಗ್ತದೆ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕಾಗ್ತದೆ. ಐದು ಎರಡನೆಯ ಐದು ಅದಲ್ಲ, ಎರಡನೆಯ ಐದನ್ನು ನಾವು ಬಲಭಾಗಕ್ಕೆ ಹೋದಾಗ ಮೈನಸ್ ಎರಡನೆಯ ಐದು ಆಗ್ತದೆ. ಈಗ ಎರಡು ವಾಯ್ ಹಂಗೆ ಉಳಿತದೆ, ಮೂವತ್ತೇಳು ಡಿವೈಡ್ ಬೈ ಎರಡು ಹಂಗೆ ಬರ್ತದೆ. ಇದನ್ನ ಈ ಕಡೆ ಸೈಡ್ ಹೋದಾಗ ಏನಾಗ್ತದೆ? ಮೈನಸ್ ಆಗ್ತದೆ, ಮೈನಸ್ ಐದು ಡಿವೈಡ್ ಬೈ ಎರಡು ಆಗ್ತದೆ. ಅಂದ್ರೆ ಎರಡು ವಾಯ್. ಈಗ ಛೇದ ಸೇಮ್ ಇದ್ದಾಗ ಛೇದ ಸೇಮ್ ಇದ್ದಾಗ ಅಂಶಗಳನ್ನು ಡೈರೆಕ್ಟಾಗಿ ಕಳಿಬೋದು. ಮೂವತ್ತೇಳರಲ್ಲಿ ಐದು ಕಳಿಬೋದು. ಈಗ ಮೂವತ್ತೇಳರಲ್ಲಿ ಐದು ಕಳೆದಾಗ ಮೂವತ್ತೆರಡು ಡಿವೈಡ್ ಬೈ ಎರಡು ಆಗ್ತದೆ. ನಂತರ ಇಲ್ಲಿ ಕಟ್ತಾ ಹೊಡೋಣ, ಎರಡು ಒಂದರಲ್ಲಿ ಎರಡು ಹದಿನಾರಲೆ ಮೂವತ್ತೆರಡು, two y is equal to ಹದಿನಾರು ಆಯಿತು. ನಂತರ two y is equal to ಹದಿನಾರು ಆಯಿತು. ಈಗ ಎರಡೂ ಕಡೆ ಎರಡರಿಂದ ಭಾಗಾಕಾರ ಮಾಡೋಣ. ಅವಾಗ ಈ ಕಡೆ ಸೈಡ್ ಎರಡರಿಂದ ಭಾಗಿಸೋಣ, ಈ ಕಡೆ ಸೈಡ್ನ ಎರಡರಿಂದ ಭಾಗಿಸೋಣ. ಎರಡೂ ಕಡೆ ಎರಡರಿಂದ ಭಾಗಿಸೋಣ. ಅವಾಗ ಈ ಕಡೆ ಎರಡು ಎರಡು ಕ್ಯಾನ್ಸಲ್ ಆಗಿ ವಾಯ್ is equal to ಎರಡು ಒಂದು ಎರಡು ಎಂಟ್ಲೆ ಹದಿನಾರು, ವಾಯ್ is equal to ಎಂಟು ಆಗ್ತದೆ. ಇದು ಎರಡು ಮಿಸ್ಟೇಕ್ ಆಗಿದೆ. ವಾಯ್ is equal to ಎಷ್ಟಾಗ್ತದೆ? ಎಂಟು ಆಗ್ತದೆ. ಮುಂದಿನ ಪ್ರಶ್ನೆ, ಐದು ಟಿ ಪ್ಲಸ್ ಇಪ್ಪತ್ತೆಂಟು is equal to ಹತ್ತು. ಐದು ಟಿ ಪ್ಲಸ್ ಇಪ್ಪತ್ತೆಂಟು is equal to ಹತ್ತು. ಇಲ್ಲಿ ಟಿ ಬೆಲೆಯನ್ನು ಕಂಡುಹಿಡಿಬೇಕು. ಈ ಸಮೀಕರಣದಲ್ಲಿ ಫೈವ್ ಟಿಯನ್ನು ಹಾಗೆ ಇಟ್ಕೊಂಡು ಇಪ್ಪತ್ತೆಂಟನ್ನು ಪ್ಲಸ್ ಇಪ್ಪತ್ತೆಂಟನ್ನು ಬಲಭಾಗ ತಂದಾಗ ಮೈನಸ್ ಇಪ್ಪತ್ತೆಂಟು ಆಗ್ತದೆ. Five t is equal to ten, ಇಪ್ಪತ್ತೆಂಟು ಈ ಕಡೆ ಬಂದಾಗ ಮೈನಸ್ ಇಪ್ಪತ್ತೆಂಟು ಆಗ್ತದೆ. ನಂತರ ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕ ಇದ್ದಾಗ ಕಳಿಬೇಕು. ಇಪ್ಪತ್ತೆಂಟರಲ್ಲಿ ಹತ್ತನ್ನು ಕಳೆದಾಗ ಮೈನಸ್ ಹದಿನೆಂಟು ಬರ್ತದೆ. ಐದು t is equal to minus ಹದಿನೆಂಟು. ನಂತರ ಎರಡೂ ಕಡೆ ನಾವು ಐದರಿಂದ ಭಾಗಿಸೋಣ. ಯಾಕಂದ್ರೆ ಐದು ಟಿ ಯಲ್ಲಿರ್ತಕ್ಕಂಥ ಐದು ಕ್ಯಾನ್ಸಲ್ ಆಗ್ಬೇಕಾದ್ರೆ ಎರಡು ಕಡೆ ಐದರಿಂದ ಭಾಗಿಸ್ಬೇಕು. ಆಗ ಐದು ಐದು ಕ್ಯಾನ್ಸಲ್ ಆಗ್ತದೆ. T is equal to minus ಹದಿನೆಂಟು ಅಪಾನ್ ಐದು ಆಗ್ತದೆ. ಇದು ಕಳ್ತು ಹೋಗಲ್ಲ, ಇಷ್ಟೇ ಟಿ ಬೆಲೆ.
ಸಿ ಪ್ರಶ್ನೆ, ಎ ಡಿವೈಡ್ ಬೈ ಐದು ಪ್ಲಸ್ ಮೂರು is equal to ಎರಡು ಅದ. ಎ ಡಿವೈಡ್ ಬೈ ಐದು ಹಂಗೆ ಇಟ್ಕೊರೋಣ. ಈ ಮೂರನ್ನು ನಾವು ಬಲಭಾಗಕ್ಕೆ ಹೋದಾಗ ಮೈನಸ್ ಮೂರು ಆಗ್ತದೆ. ಅವಾಗ ಎ ಡಿವೈಡ್ ಬೈ ಐದು is equal to ಎರಡು ಮೈನಸ್ ಮೂರು ಆಗ್ತದೆ. ಈಗ ಮೈನಸ್ ಮೂರಲ್ಲಿ ಎರಡನ್ನು ಕಳೆದಾಗ ಮೈನಸ್ ಒಂದು ಬರ್ತದೆ. ಎ ಡಿವೈಡ್ ಬೈ ಐದು is equal to minus ಒಂದು. ನಂತರ ಎ ಡಿವೈಡ್ ಬೈ ಐದರಲ್ಲಿ ಐದು ಕ್ಯಾನ್ಸಲ್ ಆಗ್ಬೇಕಾದ್ರೆ ಎರಡೂ ಕಡೆ ನಾವು ಐದರಿಂದ ಗುಣಾಕಾರ ಮಾಡ್ಬೇಕು. ಈ ಕಡೆ ಐದು, ಈ ಕಡೆ ಐದು, ಇಲ್ಲಿ ಗುಣಾಕಾರ ಮಾಡಲಾಗದೆ. ಕರೆ ಗುಣಾಕಾರ ಮಾಡಿದಾಗ ಇಲ್ಲಿ ಐದು ಐದು ಕ್ಯಾನ್ಸಲ್ ಆಗ್ತದೆ, ಎ ಹಂಗೆ ಬರ್ತದೆ. ನಂತರ ಮೈನಸ್ ಒಂದು ಇಂಟು ಐದು ಮೈನಸ್ ಐದು, ಎ is equal to minus ಐದು ಆಗ್ತದೆ. ಮುಂದಿನ ಪ್ರಶ್ನೆ, ಕ್ಯೂ ಡಿವೈಡ್ ಬೈ ನಾಲ್ಕು ಪ್ಲಸ್ ಏಳು is equal to ಐದು. ಈಗ ಕ್ಯೂ ಡಿವೈಡ್ ಬೈ ನಾಲ್ಕು is equal to ಏಳು ಈ ಕಡೆ ಬಂದಾಗ ಮೈನಸ್ ಏಳು ಆಗ್ತದೆ. ಅವಾಗ ಐದು ಮೈನಸ್ ಏಳು ಆಗ್ತದೆ. ಮೈನಸ್ ಏಳರಲ್ಲಿ ಐದನ್ನು ಕಳೆದಾಗ ಮೈನಸ್ ಎರಡು. Q divide by four is equal to minus ಎರಡು ಆಗ್ತದೆ. ನಂತರ ಎರಡೂ ಕಡೆ ನಾಲ್ಕರಿಂದ ಗುಣಿಸಿದಾಗ ಅವಾಗ Q divide by four into ನಾಲ್ಕು ಮೈನಸ್ ಎರಡು ಇಂಟು ನಾಲ್ಕು. ನಂತರ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗಿ Q is equal to minus ಎರಡು ಇಂಟು ನಾಲ್ಕು ಮೈನಸ್ ಎರಡಲೆ ನಾಲ್ಕಲೆ ಎಂಟು ಆಗ್ತದೆ. Q is equal to minus ಎಂಟು ಆಗ್ತದೆ. ಮುಂದಿನ ಪ್ರಶ್ನೆ, ಐದು ಡಿವೈಡ್ ಬೈ ಎರಡು x is equal to minus ಐದು. ಅವಾಗ ಐದು ಎಕ್ಸ್ ಹಂಗೆ ಬರ್ಕೊಂಡು ಎರಡು ಈ ಕಡೆ ಬಂದಾಗ ಗುಣಾಕಾರ ಆಗ್ತದೆ. ಐದು ಎಕ್ಸ್ is equal to minus ಐದು ಇಂಟು ಎರಡು ಆಗ್ತದೆ. ಮೈನಸ್ ಐದು ಇಂಟು ಎರಡು ಮೈನಸ್ ಹತ್ತು ಆಗ್ತದೆ. ಐದು ಎಕ್ಸ್ is equal to minus ಹತ್ತು. ನಂತರ ಎರಡು ಕಡೆ ಐದರಿಂದ ಭಾಗಿಸಿದಾಗ, ಎರಡು ಕಡೆ ಐದರಿಂದ ಭಾಗಿಸೋಣ. ಆಗ ಐದು ಐದು ಕ್ಯಾನ್ಸಲ್ ಆಗಿ ಎಕ್ಸ್ is equal to ಐದು ಅಂದರೆ ಐದು ಎರಡು ಮೈನಸ್ ಎರಡು ಆಗ್ತದೆ. ಎಕ್ಸ್ is equal to minus ಎರಡು. Five divide by two x is equal to ಇಪ್ಪತ್ತೈದು ಡಿವೈಡ್ ಬೈ ನಾಲ್ಕು ಆಗ್ತದೆ. ಅಂದ್ರೆ ಫೈವ್ ಎಕ್ಸ್ ಹಂಗೆ ಉಳಿತದೆ, ಫೈವ್ ಎಕ್ಸ್ ಹಂಗೆ ಉಳಿತದೆ. ನಂತರ ಈ ಎರಡನ್ನ ಈ ಕಡೆ ಹೋದಾಗ ಗುಣಾಕಾರ ಆಗ್ತದೆ. ಅವು ಇಪ್ಪತ್ತೈದು ಡಿವೈಡ್ ಬೈ ನಾಲ್ಕು ಇಂಟು ಎರಡು ಆಗ್ತದೆ. ನಂತರ ಫೈವ್ ಎಕ್ಸ್ is equal to ಇಪ್ಪತ್ತೈದು ಡಿವೈಡ್ ಬೈ ನಾಲ್ಕು ಇಲ್ಲಿಗೆ ಕಟ್ತಾ ಹೊಡೆದಾಗ ಎರಡು ಒಂದು ಎರಡು ಎರಡು ನಾಲ್ಕು, ಆಗ ಇಪ್ಪತ್ತೈದು ಡಿವೈಡ್ ಬೈ ಎರಡು ಆಗ್ತದೆ. ನಂತರ ಎರಡೂ ಕಡೆ ನಾವು ಐದರಿಂದ ಭಾಗಿಸಿದಾಗ, ಎರಡೂ ಕಡೆ ಐದರಿಂದ ಭಾಗಿಸಿದಾಗ ಐದು ಐದು cancel, x is equal to ಐದು ಒಂದು ಐದು ಐದು ಇಪ್ಪತ್ತೈದು, ಫೈವ್ ಡಿವೈಡ್ ಬೈ ಟು ಆಗ್ತದೆ. X is equal to five divide by two.
ಮುಂದಿನ ಪ್ರಶ್ನೆ, ಏಳು ಎಮ್ ಪ್ಲಸ್ ಹತ್ತೊಂಬತ್ತು ಡಿವೈಡ್ ಬೈ ಎರಡು is equal to ಹದಿಮೂರು. ಈಗ ಏಳು ಎಮ್ ಹಂಗೆ ಬರ್ತದೆ, ಹತ್ತೊಂಬತ್ತು ಡಿವೈಡ್ ಬೈ ಎರಡು ಈ ಕಡೆ ಬಂದಾಗ ಮೈನಸ್ ಹತ್ತೊಂಬತ್ತು ಡಿವೈಡ್ ಬೈ ಎರಡು ಆಗ್ತದೆ. ಏಳು ಎಮ್ is equal to ಇಲ್ಲಿ ಹದಿಮೂರು ಒಂದಾಂಶ ಇರ್ತದೆ, ಒಂದು ಮತ್ತು ಎರಡರ ಲಸ ಎರಡು. ಆಗ ಇಲ್ಲಿ ಒಂದು ಎರಡಲೇ ಎರಡು ಅಂದ್ರೆ ಹದಿಮೂರು ಎರಡಲೇ ಇಪ್ಪತ್ತಾರು ಆಗ್ತದೆ. ಇಪ್ಪತ್ತಾರು ಮೈನಸ್ ಹತ್ತೊಂಬತ್ತು, ಇಪ್ಪತ್ತಾರಲ್ಲಿ ಹತ್ತೊಂಬತ್ತನ್ನು ಕಳೆದಾಗ ಏಳು ಡಿವೈಡ್ ಬೈ ಎರಡು ಆಗ್ತದೆ. ನಂತರ ಏಳು ಎಮ್ದಲ್ಲಿರ್ತಕ್ಕಂಥ ಏಳು ಕ್ಯಾನ್ಸಲ್ ಆಗ್ಬೇಕಾದ್ರೆ ನಾವು ಏಳರಲ್ಲೇ ಭಾಗಿಸ್ಬೇಕು. ಎರಡು ಕಡೆ ಏಳರಿಂದ ಭಾಗಿಸಿದಾಗ ಇಲ್ಲೂ ಏಳರಿಂದ ಭಾಗಿಸಲಾಗಿದೆ, ಇಲ್ಲೂ ಏಳರಿಂದ ಭಾಗಿಸಲಾಗಿದೆ. ನಂತರ ಏಳು ಏಳು ಕ್ಯಾನ್ಸಲ್ ಆಗ್ತದೆ. ಎಮ್ is equal to ಇಲ್ಲಿ ಏಳು ಕ್ಯಾನ್ಸಲ್ ಆಗಿ ಒಂದು ಎರಡು ಅಂಶ ಉಳಿತದೆ, ಒಂದು ಎರಡರ ಅಂಶ ಉಳಿತದೆ. ಆರು ಜೆಡ್ ಪ್ಲಸ್ ಹತ್ತು is equal to minus ಎರಡು, ಆರು ಜೆಡ್ ಪ್ಲಸ್ ಹತ್ತು is equal to minus ಎರಡು. ಆರು ಜೆಡ್ ಹತ್ತು ಪ್ಲಸ್ ಹತ್ತು ಈ ಕಡೆ ಹೋದಾಗ ಮೈನಸ್ ಹತ್ತು ಆಗ್ತದೆ. ಮೈನಸ್ ಹತ್ತು ಮೈನಸ್ ಎರಡು ಕೂಡಿಸಿದಾಗ ಮೈನಸ್ ಹನ್ನೆರಡು ಆಗ್ತದೆ. ಆರು ಜೆಡ್ is equal to minus ಹನ್ನೆರಡು. ನಂತರ ಆರು ಜೆಡ್ ಡಿವೈಡ್ ಬೈ ಎರಡು ಕಡೆ ಆರಿಂದ ಭಾಗಿಸಿದಾಗ ಈ ಕಡೆ ಆರು ಕಡೆ ಭಾಗಿಸಿದಾಗ ಆರು ಆರು ಕ್ಯಾನ್ಸಲ್ ಆಗ್ತದೆ, ಆರು ಒಂದು ಆರು ಎರಡು ಹನ್ನೆರಡು. ಆಗ Z is equal to minus ಎರಡು ಆಗ್ತದೆ. ಮೂರು L upon two is equal to ಎರಡು ಅಪಾನ್ ತ್ರೀ. ನಂತರ ಈಗ ಮೂರು ಅಪಾನ್ ಮೂರು ಎಲ್ ಅಪಾನ್ ಟೂದಲ್ಲಿ ನಾವು ಎರಡು ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಎರಡು ಕಡೆ ಎರಡರಿಂದ ಗುಣಿಸೋಣ, ಇಲ್ಲಿ ಎರಡರಿಂದ ಗುಣಿಸೋಣ, ಇಲ್ಲಿ ಎರಡರಿಂದ ಗುಣಿಸೋಣ. ಆಗ ಎರಡು ಎರಡು ಕ್ಯಾನ್ಸಲ್ ಆಗಿ ಮೂರು ಎಲ್ is equal to ಎರಡರಲ್ಲಿ ನಾಲ್ಕು, ನಾಲ್ಕು ಅಪಾನ್ ಮೂರು ಆಗ್ತದೆ. ನಂತರ ಮೂರು ಎಲ್ ಅಪಾನ್ ಎರಡು ಕಡೆ ಮೂರಿಂದ ಭಾಗಿಸೋಣ, ಮೂರು ಎಲ್ ಅಪಾನ್ ಮೂರು, ನಾಲ್ಕು ಅಪಾನ್ ತ್ರೀ ಡಿವೈಡ್ ಬೈ ಮೂರು ಮಾಡೋಣ. ಈಗ ಮೂರು ಮೂರು ಕ್ಯಾನ್ಸಲ್ ಆಗ್ತದೆ. ಅವಾಗ ಎಲ್ is equal to ನಾಲ್ಕು ಮೂರು ಒಂಬತ್ತು, ನಾಲ್ಕು ಅಪಾನ್ ಮೂರು ಆಗ್ತದೆ. L is equal to four divide by nine ಆಗ್ತದೆ. Next two B upon three minus five is equal to three. ಈಗ two B upon three minus five ಇದ್ದ ಕಡೆ ಬಂದಾಗ ಮೈನಸ್ ಫೈವ್ ಇದ್ದ ಕಡೆ ಬಂದಾಗ ಪ್ಲಸ್ ಫೈವ್ ಆಗ್ತದೆ. ಅವಾಗ ಏನಾಗ್ತದೆ ಅಂದ್ರೆ two B upon three is equal to ಮೂರಲ್ಲಿ ಐದು ಕೂಡಿಸಿದಾಗ ಎಂಟು ಆಗ್ತದೆ. ನಂತರ ಟು ಬಿ ಅಪಾನ್ ತ್ರೀಯಲ್ಲಿ ತ್ರೀ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಎರಡೂ ಕಡೆ ಮೂರಿಂದ ಗುಣಿಸೋಣ. ಈಗ ಮೂರು ಮೂರು ಕ್ಯಾನ್ಸಲ್ ಆಗ್ತದೆ, ಎಂಟು ಮೂರಲೆ ಇಪ್ಪತ್ನಾಲ್ಕು ಆಗ್ತದೆ. ಟು ಬಿ is equal to ಇಪ್ಪತ್ನಾಲ್ಕು. ನಂತರ ಎರಡೂ ಕಡೆ ಎರಡರಿಂದ ಭಾಗಿಸಿದಾಗ two B upon two is equal to ಇಪ್ಪತ್ನಾಲ್ಕು ಅಪಾನ್ ಎರಡು. ಆಗ ಎರಡು ಒಂದು ಎರಡು ಹನ್ನೆರಡು ಇಪ್ಪತ್ನಾಲ್ಕು, ಎರಡು ಎರಡು ಕ್ಯಾನ್ಸಲ್ ಆಗಿ ಬಿ is equal to ಹನ್ನೆರಡು ಬರ್ತದೆ. ಬಿ is equal to ಹನ್ನೆರಡು.
ಎರಡನೇ ಪ್ರಶ್ನೆ, ಮುಂದಿನ ಸಮೀಕರಣಗಳನ್ನು ಬಿಡಿಸಿ. ಮುಂದಿನ ಸಮೀಕರಣಗಳನ್ನು ಬಿಡಿಸಿ. ಮೊದಲನೇ ಪ್ರಶ್ನೆ, ಎರಡು into bracket x plus four bracket complete is equal to ಹನ್ನೆರಡು. ಈಗ ಎರಡಕ್ಕೆ ಮತ್ತು ಬ್ರಕೆಟ್ಗೆ ಇಂಟು ಸಂಬಂಧದಿಂದ ಎರಡು ಕ್ಯಾನ್ಸಲ್ ಮಾಡಬೇಕು. ಅದಕ್ಕೆ ಎರಡು ಕಡೆ ಎರಡರಿಂದ ಭಾಗಿಸೋಣ. ಇಲ್ಲಿ ಎರಡರಿಂದ ಭಾಗಿಸಲಾಗಿದೆ, ಇಲ್ಲಿ ಎರಡರಿಂದ ಭಾಗಿಸಲಾಗಿದೆ, ಎರಡು ಎರಡು ಕ್ಯಾನ್ಸಲ್ ಆಗ್ತದೆ. ಎರಡು ಒಂದಲೇ ಎರಡು ಆರಲೆ ಹನ್ನೆರಡು. ಆಗ x plus four is equal to ಆರು ಆಗ್ತದೆ. ನಂತರ ನಾಲ್ಕನ್ನು ಈ ಕಡೆ ತೊಗೊಂಬಂದಾಗ ಮೈನಸ್ ನಾಲ್ಕು ಆಗ್ತದೆ. ಅವಾಗ x is equal to ಆರು ಮೈನಸ್ ನಾಲ್ಕು ಅಂದಾಗ ಆರು ಇಲ್ಲಿ ನಾಲ್ಕು ಆದಾಗ ಎರಡು ಬರ್ತದೆ. ಎಕ್ಸ್ is equal to ಎರಡು. ನಮ್ಮ ಬಿ ಕ್ವಶನ್ನು, ಮೂರು into bracket n minus five bracket complete is equal to ಇಪ್ಪತ್ತೊಂದು. ಈಗ ಎರಡೂ ಕಡೆ ಮೂರಿಂದ ಭಾಗಿಸೋಣ. ಮೂರಿಂದ ಭಾಗಿಸಿದಾಗ ಇಲ್ಲಿ ಮೂರು ಮೂರು ಕ್ಯಾನ್ಸಲ್ ಆಗಿ n minus five is equal to ಮೂರು ಒಂದಲೇ ಮೂರು ಏಳು ಇಪ್ಪತ್ತೊಂದು, ಏಳು ಬರ್ತದೆ. ನಂತರ ಮೈನಸ್ ಫೈವ್ ಇದು ಕಡೆ ಬಂದಾಗ ಪ್ಲಸ್ ಫೈವ್ ಆಗ್ತದೆ. ಸೆವೆನ್ ಪ್ಲಸ್ ಫೈವು, ಏಳರಲ್ಲಿ ಐದು ಕೂಡಿಸಿದಾಗ ಹನ್ನೆರಡು, ಎನ್ is equal to ಹನ್ನೆರಡು ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಮೂರು into bracket n minus five is equal to minus ಇಪ್ಪತ್ತೊಂದು. ಈಗ ಎರಡೂ ಕಡೆ ಮೂರಿಂದ ಭಾಗಿಸಿದಾಗ ಆಗ ಮೂರು into bracket n minus five divide by three minus ಇಪ್ಪತ್ತೊಂದು ಡಿವೈಡ್ ಬೈ ತ್ರೀ. ಆಗ ತ್ರೀ ತ್ರೀ ಕ್ಯಾನ್ಸಲ್ ಆಗಿ n minus five is equal to ಮೂರೊಂದೇ ಮೂರು ಇಪ್ಪತ್ತೊಂದು, ಆಗ ಮೈನಸ್ ಏಳು ಆಗ್ತದೆ. ಎಷ್ಟು ಮೈನಸ್ ಫೈವ್ ಇದ್ದದ್ದು ಈ ಕಡೆ ಬಂದಾಗ ಪ್ಲಸ್ ಫೈವ್ ಆಗ್ತದೆ. ಆಗ ಮೈನಸ್ ಸೆವೆನ್ ಪ್ಲಸ್ ಫೈವ್, ಏಳರಲ್ಲಿ ಐದಕ್ಕಾದಾಗ ಮೈನಸ್ ಎರಡು ಆಗ್ತದೆ. N is equal to minus ಎರಡು. ಡಿ ಪ್ರಶ್ನೆ, ಮೈನಸ್ ನಾಲ್ಕು ಇಂಟು ಬ್ರಕೆಟ್ ಎರಡು plus x is equal to ಎಂಟು. ಈಗ ಎರಡೂ ಕಡೆ ನಾವು ಮೈನಸ್ ನಾಲ್ಕರಿಂದ ಭಾಗಿಸೋಣ. ಅವಾಗ ಮೈನಸ್ ನಾಲ್ಕು ಮೈನಸ್ ನಾಲ್ಕು ಕ್ಯಾನ್ಸಲ್ ಆಗ್ತದೆ. ನಾಲ್ಕು ಒಂದೇ ನಾಲ್ಕು ಎರಡು ಎಂಟು, ಮೈನಸ್ ಎರಡು ಆಗ್ತದೆ. ಎರಡು plus x is equal to minus ಎರಡು. ನಂತರ ಈ ಪ್ಲಸ್ ಎರಡು ಈ ಕಡೆ ಬಂದಾಗ ಮೈನಸ್ ಎರಡು ಆಗ್ತದೆ. ಈಗ ಮೈನಸ್ ಎರಡರಲ್ಲಿ ಮೈನಸ್ ಎರಡು ಕೂಡಿಸಿದಾಗ ಮೈನಸ್ ನಾಲ್ಕು ಆಗ್ತದೆ. ಎಕ್ಸ್ is equal to minus ನಾಲ್ಕು. ನಾಲ್ಕು ಇಂಟು ಬ್ರಕೆಟ್ ಎರಡು minus x bracket complete is equal to ಎಂಟು. ಈಗ ಎರಡೂ ಕಡೆ ನಾಲ್ಕರಿಂದ ಭಾಗಿಸಿದಾಗ, ಎರಡು ಕಡೆ ನಾಲ್ಕರಿಂದ ಭಾಗಿಸೋಣ. ಅವಾಗ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗ್ತದೆ. ನಾಲ್ಕು ಒಂದಲೇ ನಾಲ್ಕು ಎರಡಲೇ ಎಂಟು. ಆಗ ಎರಡು minus x is equal to ಎರಡು ಆಗ್ತದೆ. ನಂತರ ಈ ಎರಡನ್ನು ಈ ಕಡೆ ತೊಗೊಂಬಂದಾಗ ಮೈನಸ್ ಎರಡು ಆಗ್ತದೆ. ಎರಡರಲ್ಲಿ ಎರಡಕ್ಕಾದಾಗ ಸೊನ್ನೆ ಬರ್ತದೆ. ಯಾಕೆ ಮೈನಸ್ ಎಕ್ಸ್ is equal to ಸೊನ್ನೆ, ಎಕ್ಸ್ is equal to ಸೊನ್ನೆ ಆಗ್ತದೆ. ಎಕ್ಸ್ is equal to ಸೊನ್ನೆ. ಮುಂದಿನ ಸಮೀಕರಣಗಳನ್ನು ಬಿಡಿಸಿ. ಮುಂದಿನ ಸಮೀಕರಣಗಳನ್ನು ಬಿಡಿಸಿ.
ನಾಲ್ಕು is equal to ಐದು into bracket P minus two ಅದ. ಈಗ ಇದನ್ನು ರಿವರ್ಸ್ ಬರ್ಕೋರೋಣ. ಐದು into bracket P minus two is equal to ನಾಲ್ಕು ಆಗ್ತದೆ. ಈಗ ಎರಡೂ ಕಡೆ ಇಲ್ಲಿ ಐದಿಗೆ ಮತ್ತು ಪಿ ಮೈನಸ್ ಟುಗೆ ಇಂಟು ಸಂಬಂಧ ಇರೋದ್ರಿಂದ ಮೊದಲು ಐದು ಕ್ಯಾನ್ಸಲ್ ಮಾಡ್ಬೇಕಾರೆ ಎರಡೂ ಕಡೆ ಐದರಿಂದ ಭಾಗಿಸೋಣ. ಐದರಿಂದ ಭಾಗಿಸಿದಾಗ ಐದು P minus two upon five is equal to ನಾಲ್ಕು ಅಪಾನ್ ಫೈವ್ ಆಗ್ತದೆ. ಐದು ಐದು ಕ್ಯಾನ್ಸಲ್ ಆಗಿ P minus two is equal to ನಾಲ್ಕು ಅಪಾನ್ ಐದು ಆಗ್ತದೆ. ನಂತರ P minus two is equal to ನಾಲ್ಕು ಅಪಾನ್ ಐದು ಅದಲ್ಲ, ಇಲ್ಲಿ ಮೈನಸ್ ಎರಡನ್ನು ಈ ಕಡೆ ತೊಗೊಂಡಾಗ ಪ್ಲಸ್ ಎರಡು ಆಗ್ತದೆ. ಈಗ ಪಿ is equal to ನಾಲ್ಕು ಅಪಾನ್ ಐದು ಪ್ಲಸ್ ಟು. ಈಗ ಎರಡು ಅಪಾನ್ ಒಂದು ಇರ್ತದೆ, ಒಂದು ಮತ್ತು ಐದರ ಲಸ ಐದು ಆಗ್ತದೆ. ಅವಾಗ ಐದು ಒಂದು ಐದು ಅಂದ್ರೆ ನಾಲ್ಕು ಒಂದು ನಾಲ್ಕು ಬರ್ತದೆ. ನಂತರ ಇಲ್ಲಿ ಒಂದಾಂಶ ಇರೋದ್ರಿಂದ ಒಂದು ಐದಲೇ ಅಂದ್ರೆ ಮ್ಯಾಲೆ ಐದು ಗುಣಾಕಾರ ಆಗ್ತದೆ. ಅವಾಗ ಎರಡು ಐದಲೇ ಹತ್ತು ಆಗ್ತದೆ. ಹತ್ತು ಪ್ಲಸ್ ನಾಲ್ಕು ಹದಿನಾಲ್ಕು, ಹದಿನಾಲ್ಕು ಅಪಾನ್ ಐದು ಆಗ್ತದೆ. ಪಿ is equal to ಹದಿನಾಲ್ಕು ಅಪಾನ್ ಐದು. ನಮ್ಮ ಮುಂದಿನ ಪ್ರಶ್ನೆ ಮೈನಸ್ ನಾಲ್ಕು is equal to ಐದು into bracket P minus two bracket complete. ಈಗ ಇಂಟರ್ಚೇಂಜ್ ಮಾಡ್ಕೊರೋಣ. ಅವಾಗ ಐದು into bracket my P minus two bracket complete is equal to minus ನಾಲ್ಕು ಆಗ್ತದೆ. ಈಗ ಎರಡೂ ಕಡೆ ಐದರಿಂದ ಭಾಗಿಸೋಣ. ಐದರಿಂದ ಭಾಗಿಸಿದಾಗ ಐದು ಐದು ಕ್ಯಾನ್ಸಲ್ ಆಗ್ತದೆ, ಮೈನಸ್ ನಾಲ್ಕು ಅಪಾನ್ ಐದು ಸಿಗ್ತದೆ. ಅಂದರೆ P minus two is equal to minus ನಾಲ್ಕು ಅಪಾನ್ ಐದು. ಆಗ P is equal to minus ನಾಲ್ಕು ಅಪಾನ್ ಐದು, ಮೈನಸ್ ಎರಡು ಈ ಕಡೆ ಬಂದಾಗ ಪ್ಲಸ್ ಎರಡು ಆಗ್ತದೆ. ಏನಾಗ್ತದೆ? ಪ್ಲಸ್ ಎರಡು ಆಗ್ತದೆ. ಅವಾಗ ಮೈನಸ್ ನಾಲ್ಕು ಅಪಾನ್ ಐದು ಪ್ಲಸ್ ಎರಡು. ನಂತರ ಇಲ್ಲಿ ಲಸ ಕಂಡೋಣ. ಒಂದು ಮತ್ತು ಎರಡರ ಲಸ, ಒಂದು ಮತ್ತು ಐದರ ಲಸ ಐದು ಆಗ್ತದೆ. ಮೈನಸ್ ನಾಲ್ಕು ಹಂಗೆ ಬರ್ತದೆ. ಒಂದು ಐದಲೇ ಐದು ಅದ್ರ ಮೇಲೆ ಐದು ಗುಣಾಕಾರ ಮಾಡಿದಾಗ ಎರಡು ಐದಲೇ ಹತ್ತು ಆಗ್ತದೆ. ಹತ್ತರಲ್ಲಿ ನಾಲ್ಕು ಆದಾಗ ಆರು, ಆರು ಅಪಾನ್ ಐದು. P is equal to six by five ಆಗ್ತದೆ. ಮುಂದಿನ ಪ್ರಶ್ನೆ ಹದಿನಾರು is equal to ನಾಲ್ಕು ಪ್ಲಸ್ ಮೂರು into bracket T plus two ಅದ. ಇಲ್ಲಿ ಹದಿನಾರು, ಈಗ ಈ ನಾಲ್ಕನ್ನು ಕ್ಯಾನ್ಸಲ್ ಮಾಡಬೇಕು, ನಾಲ್ಕನ್ನು ಕ್ಯಾನ್ಸಲ್ ಮಾಡಬೇಕು, ನಾಲ್ಕನ್ನು ಈ ಕಡೆ ಸೈಡ್ ತೊಗೊಂಡು ಇಡಬೇಕು. ಅವಾಗ ಹದಿನಾರು ಮೈನಸ್ ನಾಲ್ಕು is equal to ಮೂರು ಟಿ ಮ ಪ್ಲಸ್ ಟು ಆಗ್ತದೆ into bracket T plus two bracket complete. ಹದಿನಾರಲ್ಲಿ ನಾಲ್ಕು ಆದಾಗ ಹನ್ನೆರಡು ಆಗ್ತದೆ. ಹನ್ನೆರಡು is equal to ಮೂರು into bracket T plus two ಆಗ್ತದೆ. ನಂತರ ಈಗ ಅದನ್ನ L H S R H S ಅನ್ನು ಅದಲು ಬದಲು ಮಾಡೋಣ. ಅವಾಗ ಮೂರು ಇಂಟು ಬ್ರಕೆಟ್ ಟಿ ಪ್ಲಸ್ ಹನ್ನೆರಡು ಎರಡು is equal to ಹನ್ನೆರಡು ಆಗ್ತದೆ. ಈಗ ಮೂರು ಕ್ಯಾನ್ಸಲ್ ಆಗ್ಬೇಕಾದ್ರೆ ಎರಡೂ ಕಡೆ ಮೂರಿಂದ ಭಾಗಿಸೋಣ. ಭಾಗಿಸಿದಾಗ ಮೂರು ಮೂರು ಕ್ಯಾನ್ಸಲ್ ಆಗ್ತದೆ, ಮೂರು ಮೂರು ಕ್ಯಾನ್ಸಲ್ ಆಗ್ತದೆ, ಮೂರು ಒಂದೇ ಮೂರು ನಾಲ್ಕು ಹನ್ನೆರಡು. ಆಗ T plus two is equal to ನಾಲ್ಕು ಆಗ್ತದೆ. ಎಷ್ಟು T plus two is equal to ನಾಲ್ಕು, ಈ ಟು ಇದ್ದದ್ದು ಈ ಕಡೆ ಬಂದಾಗ ಮೈನಸ್ ಆಗ್ತದೆ. ನಾಲ್ಕರಲ್ಲಿ ಮೈನಸ್ ಎರಡಕ್ಕಾದಾಗ ಎರಡು, ಟಿ is equal to ಎರಡು ಆಗ್ತದೆ.
ನಾ ಡಿ ಪ್ರಶ್ನೆ, ನಾಲ್ಕು ಪ್ಲಸ್ ಐದು into bracket P minus one is equal to ಮೂವತ್ತ್ನಾಲ್ಕು. ಈಗ ನಾಲ್ಕನ್ನು ಈ ಕಡೆ ಸೈಡ್ ಒಯ್ಯೋಣ ಇದನ್ನು, ಅವಾಗ ಮೈನಸ್ ಆಗ್ತದೆ. ಅವಾಗ ಐದು P into bracket P minus one is equal to ಮೂವತ್ತ್ನಾಲ್ಕರಲ್ಲಿ ನಾಲ್ಕು ಆದಾಗ ಮೂವತ್ತಾಗ್ತದೆ. ಆಗ ಐದು P into bracket P minus one bracket complete equal to ಮೂವತ್ತು. ಈಗ ಎರಡು ಕಡೆ ಐದರಿಂದ ಭಾಗಿಸೋಣ, ಈ ಕಡೆ ಐದರಿಂದ ಭಾಗಿಸೋಣ, ಐದು ಕಡೆನೂ ಐದರಿಂದ ಭಾಗಿಸೋಣ. ಈಗ ಐದು ಐದು ಕ್ಯಾನ್ಸಲ್ ಆಗ್ತದೆ, ಐದು ಒಂದು ಐದು ಆರಲೆ ಮೂವತ್ತು. ಆಗ ಪಿ ಮೈನಸ್ ಒಂದು is equal to ಆರು ಹತ್ತು. P is equal to minus ಒಂದು ಈ ಕಡೆ ಬಂದಾಗ ಪ್ಲಸ್ ಒಂದು, ಆರಲ್ಲಿ ಒಂದು ಕೂಡಿಸಿದಾಗ ಏಳು, ಪಿ is equal to ಏಳು ಆಗ್ತದೆ. ಇನ್ನು ಈ ಪ್ರಶ್ನೆ ಜೀರೋ is equal to ಹದಿನಾರು ಪ್ಲಸ್ ನಾಲ್ಕು into bracket M minus six bracket complete ಆಗ್ತದೆ. ಈಗ ಹದಿನಾರು ಇದ್ದದ ಈ ಕಡೆ ಬಂದಾಗ ಮೈನಸ್ ಹದಿನಾರು ಆಗ್ತದೆ. ಅವಾಗ ನಾಲ್ಕು into bracket M minus ಆರು is equal to minus ಹದಿನಾರು ಆಗ್ತದೆ. ಈಗ ಎರಡು ಕಡೆ ನಾಲ್ಕರಿಂದ ಭಾಗಿಸೋಣ. ನಾಲ್ಕರಿಂದ ಭಾಗಿಸಿದಾಗ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗ್ತದೆ, ನಾಲ್ಕು ಒಂದು ನಾಲ್ಕು ನಾಲ್ಕಲೆ ಹದಿನಾರು ಮೈನಸ್ ನಾಲ್ಕು ಆಗ್ತದೆ. M minus six is equal to minus ನಾಲ್ಕು. ನಂತರ ಮೈನಸ್ ನಾಲ್ಕು ಇದ್ದದ ಈ ಕಡೆ ಬಂದಾಗ ಪ್ಲಸ್ ನಾಲ್ಕು ಆಗ್ತದೆ. ಆರಲ್ಲಿ ನಾಲ್ಕು ಆದಾಗ ಎರಡು ಆಗ್ತದೆ. ಎಮ್ is equal to ಎರಡು. ಇನ್ನು ನಾಲ್ಕನೇ ಪ್ರಶ್ನೆ, ಎಕ್ಸ್ is equal to ಎರಡರಿಂದ ಆರಂಭಿಸಿ ಮೂರು ಸಮೀಕರಣಗಳನ್ನು ರಚಿಸಿ. ಎಕ್ಸ್ ಹತ್ತು ಎಕ್ಸ್ ಪ್ಲಸ್ ಎರಡು is equal to ಇಪ್ಪತ್ತೆರಡು, ಎಕ್ಸ್ ಡಿವೈಡ್ ಬೈ ಐದು is equal to ಎರಡು ಅಫನ್ ಐದು, ಐದು ಎಕ್ಸ್ ಮೈನಸ್ ಮೂರು is equal to ಏಳು ಈ ರೀತಿ ಬರಿಬೋದು. ಇನ್ನು ಎಕ್ಸ್ ಈಕ್ವಲ್ ಟು ಮೈನಸ್ ಎರಡರಿಂದ ಆರಂಭಿಸಿ ಮೂರು ಸಮೀಕರಣಗಳನ್ನು ಬರೆಯಿರಿ ಇರ್ತದೆ. ಇಲ್ಲಿ ಎಕ್ಸಿಂದ ಮೈನಸ್ ಎರಡು ಬರುವಂಗೆ ನಾವು ಮಾಡ್ಬೋದಾದ್ರೆ ಮೂರು x equal to minus ಆರು ಒಂದು ಸಮೀಕರಣ, ಮೂರು x plus seven is equal to ಒಂದು ಸಮೀಕರಣ, ಮೂರು x plus ten is equal to ನಾಲ್ಕು ಈ ರೀತಿ ಸಮೀಕರಣಗಳನ್ನು ಬರೆದುಕೊಳ್ಬೋದು. ಎಕ್ಸ್ ಈಕ್ವಲ್ ಟು ಮೈನಸ್ ಎರಡು ಬರುವಂಗೆ ಉತ್ತರ. ಇಷ್ಟು ಈ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.